ತುಳುನಾಡ ಅಭಿವೃದ್ಧಿಡ್ ತುಳುವಪ್ಪೆ ಜೋಕ್ಲೆಗ್ ಮಲ್ಲಪಾಲಿ ಎಂಬ ಧ್ಯೇಯದಲ್ಲಿ ಉದ್ಯೋಗ ಸೃಷ್ಟಿಗೆ ಸ್ಥಳೀಯರಿಗೆ ಆದ್ಯತೆ ಒದಗಿಸಿ ಎಂಬ ಆಗ್ರಹದೊಂದಿಗೆ ಸರೋಜಿನಿ ಮಹಿಷಿ ವರದಿಯ ಶಿಫಾರಸು ಜಾರಿಗೆ ತರುವಂತೆ ಆಗ್ರಹಿಸಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೆಪ್ಟೆಂಬರ್ ಏಳರಿಂದ ಒಂಬತ್ತರ ತನಕ ಡಿವೈಎಫ್ಐ ವತಿಯಿಂದ ಯುವಜನ ಜಾಥಾ ಮತ್ತು ಸಾರ್ವಜನಿಕ ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಡಿವೈಎಫ್ಐ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ಅಧ್ಯಕ್ಷ ಬಿಕೆ ಇಮ್ತಿಯಾಜ್ ತಿಳಿಸಿದ್ದಾರೆ. ಅವರು ಪುತ್ತೂರು ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸೆಪ್ಟೆಂಬರ್ ಏಳರಂದು ಬೆಳಿಗ್ಗೆ ಬೆಳ್ತಂಗಡಿ ಬಸ್ ನಿಲ್ದಾಣದಲ್ಲಿ ಯುವಜನ ಜಾಥಾ ಉದ್ಘಾಟನೆಗೊಳ್ಳಲಿದೆ. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ರಂಗಕರ್ಮಿ ಸತೀಶ್ ಶೆಟ್ಟಿ ಹಿರಿಯಡ್ಕ, ಡಿವೈಎಫ್ಐ ರಾಜ್ಯ ಅಧ್ಯಕ್ಷ ಲವಿತ್ರಾ ವಸ್ತಾದ್ ಭಾಗವಹಿಸಿ ಮಾತನಾಡಲಿದ್ದಾರೆ. ಬಳಿಕ ಜಾಥಾ ಉಪ್ಪಿನಂಗಡಿ, ಪುತ್ತೂರು, ಬಿಸಿ ರೋಡ್ ಮತ್ತು ಬಜಾಲ್ಗೆ ತೆರಳಿದೆ. ಈ ಸ್ಥಳಗಳಲ್ಲಿ ನ್ಯಾಯವಾದಿ ಬಿಎಂ ಭಟ್ಟ, ರಂಗಕರ್ಮಿ ಐಕೆ ಬೋಳುವಾರ್, ಓಸ್ವಾಲ್ಡ್ ಡಿಸೋಜಾ ಮತ್ತು ಡಾಕ್ಟರ್ ಕೃಷ್ಣಪ್ಪ ಕೊಂಚಾಡಿ ಮಾತನಾಡಲಿದ್ದಾರೆ. ಇನ್ನು ಸೆಪ್ಟೆಂಬರ್ ಎಂಟರಂದು ವಾಮಂಜೂರು, ಗುರುಪುರ, ಕೈಕಂಬ, ಮೂಡಬಿದ್ರೆ, ಮುಲ್ಕಿ, ಸುರತ್ಕಲ್ ಮತ್ತು ಬೆಂಗೆರೆಗೆ ಜಾಥಾ ಸಾಗಲಿದೆ. ಇಲ್ಲಿ ಸುನಿಲ್ ಕುಮಾರ್ ಬಜಾಲ್, ಯಾದವರ್ ಶೆಟ್ಟಿ, ವಿದ್ದು ಉಚ್ಚಿಲ್, ವಸಂತ ಆಚಾರಿ, ದಯಾನಂದ ಶೆಟ್ಟಿ, ಡಾಕ್ಟರ್ ಗಣನಾಥ ಎಕ್ಕಾರ್, ಮುನೀರ್ ಕಾಟಿಪಲ್ಯ ಮತ್ತು ರಜೀಸ್ ಕಾಸರಗೋಡು ಮಾತನಾಡಲಿದ್ದಾರೆ. ಇನ್ನು ಸೆಪ್ಟೆಂಬರ್ ಒಂಬತ್ತರಂದು ಜಾಥಾ ಮುಡಿಪು, ದೇರ್ಲಕಟ್ಟೆ, ಉಳ್ಳಾಲ, ಅಬ್ಬಕ್ಕ ಸರ್ಕಲ್, ಉಳ್ಳಾಲ ಮಾಸ್ತಿಕಟ್ಟೆ ಮತ್ತು ತೊಕ್ಕೊಟ್ಟುವಿಗೆ ತೆರಳಲಿದೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವರಾಮ್ ಶೆಟ್ಟಿ ಮತ್ತು ಡಾಕ್ಟರ್ ಇಸ್ಮಾಯಿಲ್ ಮಾತನಾಡಲಿದ್ದಾರೆ. ಬಳಿಕ ಮಂಗಳೂರಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಕ್ಲಾಕ್ ಟವರ್ ತನಕ ಯುವಜನ ಮೆರವಣಿಗೆ ನಡೆಯಲಿದೆ. ಡಿವೈಎಫ್ಐ ಕೇಂದ್ರ ಸಮಿತಿ ಸದಸ್ಯರಾದ ಎಂಎಲ್ಸಿ ವಿಜಿನ್ ಕನ್ನೂರು ಸಮಾರೋಪ ಭಾಷಣವನ್ನು ಮಾಡಲಿದ್ದಾರೆ. ಕರ್ನಾಟಕ ರಾಜ್ಯ ಡಿವೈಎಫ್ಐ ಕಾರ್ಯದರ್ಶಿ ಬಸವರಾಜ್ ಪೂಜಾರಿ, ಪ್ರೊಫೆಸರ್ ಫಣಿರಾಜ್ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಲಿದ್ದಾರೆ ಎಂದು ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಡಿವೈಎಫ್ಐ ಜಿಲ್ಲಾ ಕಾರ್ಯದರ್ಶಿ ಸಂತೋಷ್ ಬಜಾಲ್, ವಿದ್ಯಾರ್ಥಿ ಮುಖಂಡ ವಿನೋಶ್ ರಮನ್, ತಾಲೂಕು ಅಧ್ಯಕ್ಷ ಅಭಿಷೇಕ್ ಮತ್ತು ಹಿರಿಯ ಮುಖಂಡ ನ್ಯಾಯವಾದಿ ಪಿಕೆ ಸತೀಶನ್ ಉಪಸ್ಥಿತರಿದ್ದರು.
ಮತ್ತು ಯುವಜನರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳು, ಸವಾಲುಗಳ ಬಗ್ಗೆ ಒಂದು ಚರ್ಚೆಯನ್ನ ಹುಟ್ಟುಹಾಕಿ ಯುವಜನರ ನಿಜವಾದಂತಹ ಆ ಬದುಕು, ಅವರ ಸಮಸ್ಯೆ ಯುವಜನರ ಮನಸ್ಸಿಗೆ ಇಳಿಸುವ ಮೂಲಕ ಯುವಜನರು ಅವರ ಉದ್ಯೋಗದ ಪ್ರಶ್ನೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಒಂದು ಲಕ್ಷಕ್ಕೂ ಹೆಚ್ಚು ಜನ ಪದವೀಧರರಾಗಿ ಪದವಿಗಳನ್ನ ಪಡ್ಕೊಂಡು ವಿದ್ಯಾರ್ಥಿಗಳು ಹೊರಗಡೆ ಬರ್ತಾ ಇದ್ದಾರೆ. ಆ ವಿದ್ಯಾರ್ಥಿಗಳ ಹೆತ್ತವರು ತಮ್ಮ ಮಕ್ಕಳು ತಮ್ಮಂತಾಗಬಾರ್ದು, ತಮ್ಮ ಮಕ್ಕಳು ಸಮಾಜದ ಮುಖ್ಯ ವಾಹಿನಿಯಲ್ಲಿ ಗುರುತಿಸುವಂತಾಗಬೇಕು, ಸಮಾಜದ ಉನ್ನತವಾದಂತಹ ಸ್ಥಾನವನ್ನ ಪಡಿಬೇಕು, ಒಂದು ಒಳ್ಳೆಯ ಉದ್ಯೋಗವನ್ನ ಪಡಿಬೇಕು, ಸ್ವಾಭಿಮಾನದ ಮತ್ತು ಘನತೆಯ ಬದುಕನ್ನ ನಡೆಸುವಂತಾಗಬೇಕನ್ನುವಂತ ಕನಸನ್ನ ಕಟ್ಟಿ ಬಹಳ ಕಷ್ಟಪಟ್ಟು ಸಾಲ ಮಾಡಿ ಓದಿಸಿದಂತಹ ವಿದ್ಯಾರ್ಥಿಗಳು ಅವರ ಓದು ಮುಗಿದು ಕೂಡಲೇ ಪದವಿ ಪಡೆದು ಹೊರಗಡೆ ಬರುವಂತಹ ಸಂದರ್ಭದಲ್ಲಿ ಅವರಿಗೆ ಅವರ ಬದುಕು ಏನು ಅಂತ ಅರ್ಥ ಆಗುವಂತ ಸಂದರ್ಭ. ಅಂದ್ರೆ ವಿದ್ಯಾರ್ಥಿಗಳು ಬಹಳ ಕಷ್ಟಪಟ್ಟು ಆ ವಿದ್ಯೆ ಪಡೆದು ಶಿಕ್ಷಣವನ್ನು ಪಡೆದು ಹೊರಗೆ ಬರುವಂತ ಸಂದರ್ಭದಲ್ಲಿ ಅವರ ಬದುಕು ಕತ್ತಲಾಗಿದೆ ಅನ್ನುವಂಥದ್ದು ಇವತ್ತು ಬಹಳ ಸ್ಪಷ್ಟವಾಗಿದೆ. ಉದ್ಯೋಗ ಎನ್ನುವಂಥದ್ದು ಇವತ್ತು ಯುವಜನರಿಗೆ ಮರೀಚಿಕೆ ಆಗ್ತಾ ಇದೆ. ವಿದ್ಯಾಭ್ಯಾಸವನ್ನ ಪಡೆದು ಡಿಗ್ರಿಯ ಸರ್ಟಿಫಿಕೇಟ್ಗಳನ್ನ ಹಿಡ್ಕೊಂಡು ಯುವಜನರು ಎಲ್ಲಿದ್ದಾರೆ ಅನ್ನುವಂಥದ್ದನ್ನ ಹುಡುಕಾಡಿದ್ರೆ ಅವರ ಉದ್ಯೋಗ ಮತ್ತು ಅವರ ಆ ವಿದ್ಯೆಗೆ, ಅವರ ಶಿಕ್ಷಣಕ್ಕೆ ಯೋಗ್ಯವಾದಂತಹ ಕೆಲಸಗಳು ಇವತ್ತು ಸಿಗ್ತಾ ಇಲ್ಲ ಎನ್ನುವಂಥದ್ದು ಬಹಳ ಸ್ಪಷ್ಟವಾದ ಸತ್ಯವಾದಂಥ. ಇವತ್ತು ಡಿಗ್ರಿ ಸರ್ಟಿಫಿಕೇಟ್ ಅನ್ನ ಪಡೆದಂತವರು ಮೇಸ್ತ್ರಿ ಕೆಲಸಕ್ಕೆ ಹೋಗುವಂತದ್ದು, ಬಾರ್ಬೆಟ್ಟಿಂಗ್ ಕೆಲಸಕ್ಕೆ ಹೋಗುವಂತದ್ದು, ಪೈಂಟಿಂಗ್ ಕೆಲಸಕ್ಕೆ ಹೋಗುವಂತ ಅಥವಾ ಸೇಲ್ಸ್ ಮ್ಯಾನ್ಗಳಾಗಿ, ಸೇಲ್ಸ್ ಗರ್ಲ್ಗಳಾಗಿ ಪೆಟ್ರೋಲ್ ಪಂಪ್ಗಳಲ್ಲಿ ಕೆಲಸ ಮಾಡುವಂತಹ ಒಂದು ಬಹಳ ಆ ಒಂದು ಶೋಚನೀಯವಾದಂತವರ ಬದುಕೇನಿದೆ, ಆ ಬದುಕನ್ನ ಒಳ್ಳೇದು ಮಾಡುವಂತ ನಿಟ್ಟಿನಲ್ಲಿ ಎಲ್ಲೂ ಕೂಡ ಆ ಬಗ್ಗೆ ಆ ಚರ್ಚೆಗಳಾಗ್ತಾ ಇಲ್ಲ. ಇವತ್ತು ಎಷ್ಟರ ಮಟ್ಟಿಗೆ ಇಲ್ಲಿನ ನಿರುದ್ಯೋಗದ ಸಮಸ್ಯೆ ಇದೆ ಅಂತ ಹೇಳಿದ್ರೆ, ಪ್ರತಿ ವರ್ಷವೂ ಕೂಡ ಇಲ್ಲಿ ಆ ವಿದ್ಯಾಭ್ಯಾಸವನ್ನ ಪಡೆದಂತ, ಶಿಕ್ಷಣವನ್ನ ಪಡೆದಂತ ಯುವಜನರು ಅವರು ಈ ಈ ಜಿಲ್ಲೆಯನ್ನ ಬಿಟ್ಟು, ತಾಲೂಕುಗಳನ್ನ ಬಿಟ್ಟು ದೂರದ ಆ ರಾಜಧಾನಿಗೆ ಅಥವಾ ಆ ಬೇರೆ ರಾಜ್ಯಗಳಿಗೆ ಹೋಗುವಂತ ಪರಿಸ್ಥಿತಿ ಅಥವಾ ವಿದೇಶಗಳಿಗೆ ಹೋಗುವಂತ ಪರಿಸ್ಥಿತಿ ಇದೆ. ಅಲ್ಲೂ ಕೂಡ ಅವರ ವಿದ್ಯೆ ವಿದ್ಯೆಗೆ ಶಿಕ್ಷಣಕ್ಕೆ ಯೋಗ್ಯವಾದಂತಹ ಕೆಲಸವನ್ನ ಸಿಗದೆ ಇವತ್ತು ದುಡಿಬೇಕು, ಆ ಅವರ ಬದುಕನ್ನ ಬಹಳ ಕಷ್ಟದಿಂದ ಸಾಗಿಸುವಂತ ಒಂದು ಸಂದರ್ಭದಲ್ಲಿ ಅವರಿದ್ದಾರೆ. ಈ ಜಿಲ್ಲೆಯಲ್ಲಿ ಇರ್ತಕ್ಕಂತ ಆ ಜಿಲ್ಲೆಯಲ್ಲಿ ಆ ಉದ್ಯೋಗವನ್ನ ಸೃಷ್ಟಿಸಲಿಕ್ಕೆ ವಿಪುಲವಾದಂತ ಅವಕಾಶ ಇದ್ರೂ ಕೂಡ ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ ಇದೆ. ಯುವಜನರು ಅವರ ನಿಜವಾದ ಸಮಸ್ಯೆಗಳ ಬಗ್ಗೆ ಮಾತಾಡುವಂತಹದ್ದು ಬಹಳ ಕಡಿಮೆ ಆಗಿದೆ. ಇವತ್ತು ಆ ಯುವಜನರ ಪ್ರಶ್ನೆಗಳು ಕೇವಲ ಚುನಾವಣೆಯ ಪ್ರಣಾಳಿಕೆಗೆ ಮಾತ್ರ ಸೀಮಿತ ಆಗಿದೆ. ದೇಶದ ನರೇಂದ್ರ ಮೋದಿ ಸರ್ಕಾರ ಈ ದೇಶದಲ್ಲಿ ಎರಡು ಸಾವಿರದ ಆ ಮೊದಲ ಬಾರಿಗೆ ನರೇಂದ್ರ ಮೋದಿ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ಈ ದೇಶದಲ್ಲಿ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿಸ್ತೇವೆ ಅನ್ನುವಂತ ಒಂದು ಮಾತನ್ನ ಕೊಟ್ಟಿದ್ರು. ಆದ್ರೆ ಇವತ್ತು ಉದ್ಯೋಗಗಳು ಸೃಷ್ಟಿಯಾಗುವ ಬದಲು ಉದ್ಯೋಗಗಳು ಇವತ್ತು ಕಣ್ಮರೆ ಕಾಣೆ ಆಗ್ತಾ ಇರುವಂತದ್ದು, ಕಡಿಮೆ ಆಗ್ತಾ ಕಡಿತ ಆಗುವಂತದ್ದು ನಾವು ನೋಡ್ತಾ ಇದ್ದೇವೆ. ಇದರ ಪ್ರತಿಫಲವಾಗಿದೆ ಪರಿಣಾಮ ಏನಾಗಿದೆ ಅಂತ ಹೇಳಿದ್ರೆ, ಇದ ಇದರ ಪರಿಣಾಮ ಇವತ್ತು ಈ ದೇಶದಲ್ಲಿ ದೊಡ್ಡ ರೀತಿಯ ಆ ಬಡತನ ಆ ಜಾಸ್ತಿ ಆಗ್ಲಿಕ್ಕೆ ಕಾರಣ ಆಗಿದೆ. ಈ ಬಡತನಕ್ಕೂ ಉದ್ಯೋಗಕ್ಕೂ ಬಹಳ ಒಂದು ಸಂಬಂಧ ಇದೆ. ಉದ್ಯೋಗ ಇದ್ರೆ ಖಂಡಿತವಾಗಿಯೂ ಆ ಬಡತನ ನಿರ್ಮೂಲನೆ ಆಗ್ತದೆ. ಉದ್ಯೋಗ ಹೇಗೆ ಬರ್ಬೇಕಂತ ಹೇಳಿದ್ರೆ ಅಭಿವೃದ್ಧಿ ಆದ್ರೆ ಮಾತ್ರ ಉದ್ಯೋಗ ಬರ್ತದೆ. ಅಭಿವೃದ್ಧಿ ಆಗ್ಬೇಕಾದ್ರೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣ ಬರ ಇರ್ಬೇಕು. ಇವತ್ತು ನಮ್ಮ ಜಿಲ್ಲೆಯ ಮಟ್ಟಿಗೆ ಇವತ್ತು ಕೈಗಾರೀಕರಣ ಯಾಕೆ ಬೆಳೀತಾ ಇಲ್ಲ, ಇರುವಂತ ಕೈಗಾರಿಕೆಗಳಲ್ಲಿ ಯಾಕೆ ಉದ್ಯೋಗಗಳು ಸಿಗ್ತಾ ಇಲ್ಲ? ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉದ್ಯೋಗಾವಕಾಶಗಳಿಗೆ ಇರುವಂತ ಅವಕಾಶ ರಾಜ್ಯದ ಯಾವ ಜಿಲ್ಲೆಗಳಲ್ಲೂ ಇಲ್ಲ. ಇಲ್ಲಿನ ಸಂಪನ್ಮೂಲ, ಇಲ್ಲಿನ ಸಂಪತ್ತು, ಇಲ್ಲಿನ ಆ ಇಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆ ಇದೆ. ಇಲ್ಲಿ ಹಾರ್ಬರ್ ಇದೆ, ಪೋರ್ಟ್ ಇದೆ, ರೈಲ್ವೆ ವ್ಯವಸ್ಥೆ ಇದೆ, ಬ್ಯಾಂಕುಗಳಿವೆ, ಎಲ್ಲವೂ ಇದ್ರೂ ಕೂಡ ಇಲ್ಲಿ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ. ರಿಫೈನರಿಗಳು ಬಂದಿದೆ, ಫರ್ಟಿಲೈಸರ್ ಕಂಪನಿಗಳಿವೆ, ಆ ಅದರ ಜೊತೆಯಲ್ಲಿ ಮೀನುಗಾರಿಕೆ ಮತ್ತು ಪ್ರವಾಸೋದ್ಯಮವನ್ನ ಬೆಳೆಸ್ತಕ್ಕಂಥ ಅವಕಾಶಗಳಿದ್ರೂ ಕೂಡ ಇಲ್ಲಿ ಉದ್ಯೋಗವನ್ನ ಸೃಷ್ಟಿ ಸೃಷ್ಟಿ ಆಗ್ಲಿಕ್ಕೆ ಇವತ್ತು ಸರ್ಕಾರಗಳು ಮನಸ್ಸು ಮಾಡ್ತಾ ಇಲ್ಲ ಮತ್ತು ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣ ಇಲ್ಲ. ಒಂದು ಪ್ರಕ್ಷುಬ್ಧತೆಯ ವಾತಾವರಣದಲ್ಲಿ ಬದುಕುವಂತಾಗಿದೆ. ಇಲ್ಲಿನ ಯುವಜನರು ಹೊರಗಡೆ ಹೋಗ್ತಾ ಇದ್ದಾರೆ, ಇಲ್ಲಿನ ಯುವಜನರಿಗೆ ಉದ್ಯೋಗ ಇಲ್ಲ ಅನ್ನುವಂಥ ಸಮಸ್ಯೆ ಇದೆ. ಇವತ್ತು ಈ ನಿಟ್ಟಿನಲ್ಲಿ ಯುವಜನರನ್ನ ಇವತ್ತು ಬಡಿದೆಬ್ಬಿಸುವಂತ ಅವಶ್ಯಕತೆ ಇದೆ. ಯುವಜನರ ಬಡಿದೆಬ್ಬಿಸುವುದು ಯಾಕೋಸ್ಕರ ಅಂತ ಹೇಳಿದ್ರೆ, ಯುವಜನರು ಅವರ ಬದುಕನ್ನು ಒಳ್ಳೇದು ಮಾಡ್ಲಿಕ್ಕೆ, ಅವರ ಬದುಕನ್ನ ಕಟ್ಟಲಿಕ್ಕೆ ಇವತ್ತು ಸಂಘರ್ಷಕ್ಕೋ ಬೀದಿಗಿಳಿದು ಹೋರಾಟಕ್ಕೋ ಮನಸ್ಸು ಮಾಡ್ತಾ ಇಲ್ಲ. ಅವರಿಗೆ ಬದುಕಿಗೆ ಸಂಬಂಧಪಡುವಂತ ವಿಚಾರಗಳನ್ನ ಅವರ ತಲೆಗೆ ತುಂಬಿಸಿ ಇವತ್ತು ಅವರ ಬದುಕು ಇವತ್ತು ಒಳ್ಳೇದು ಮಾಡುವಂತ ಕೆಲಸವನ್ನ ಈ ಎಲ್ಲೂ ಕೂಡ ಆಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಬಹಳ ಡಿವೈಎಫ್ಐ ಸಂಘಟನೆ, ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಒಂದು ಜವಾಬ್ದಾರಿಯುತ ಯುವಜನ ಸಂಘಟನೆಯಾಗಿ ಯುವಜನರ ಪ್ರಶ್ನೆಯಲ್ಲಿ ಡಿವೈಎಫ್ಐ ಜನ್ಮ ತಾಳಿದ ದಿನದಿಂದ ಹಿಡಿದು ಉದ್ಯೋಗದ ಮತ್ತು ಶಿಕ್ಷಣದ ಹಕ್ಕು ಮೂಲಭೂತ ಹಕ್ಕು ಅನ್ನುವಂತ ಘೋಷಣೆ ಅಡಿಯಲ್ಲಿ ಈ ಸರ್ವರಿಗೂ ಉದ್ಯೋಗ ಸರ್ವರಿಗೂ ಶಿಕ್ಷಣ ಅನ್ನುವಂತ ಘೋಷವಾಕ್ಯದಲ್ಲಿ ಆರಂಭಗೊಂಡಿರ್ತಕ್ಕಂಥ ಸ್ಥಾಪನೆ ಆಗಿರ್ತಕ್ಕಂಥ ಡಿವೈಎಫ್ಐಗೆ ಇವತ್ತು ಬಹಳ ಜವಾಬ್ದಾರಿ ಇದೆ. ಈ ಜಿಲ್ಲೆಯ ಯುವಜನರನ್ನ ಇವತ್ತು ಅವರ ಆ ಉದ್ಯೋಗ ಎಲ್ಲಿದೆ ಅನ್ನುವಂತ ಕೇಳುವಂತ ಪ್ರಶ್ನೆಯನ್ನ ಹಾಕುವುದರ ಮೂಲಕ ಪ್ರತಿಯೊಂದು ಯುವಜನರನ್ನ ಬಡಿದೆಬ್ಬಿಸ್ತಕ್ಕಂಥ ಮತ್ತು ಪ್ರತಿಯೊಂದು ಯುವಜನರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳು ಅವರ ಮನಸ್ಸಿಗೆ ಇಳಿಸಿ ಇವತ್ತು ನಿಜವಾದಂತಹ ವಿಚಾರಗಳನ್ನ ನಾವು ಚರ್ಚೆಗೆ ತರಬೇಕಾಗ್ತದೆ. ಇಲ್ಲಿರ್ತಕ್ಕಂಥ ಕೈಗಾರಿಕೆಗಳಲ್ಲಿ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ. ಇರುವಂತಹ ಎಂ ಆರ್ ಪಿ ಎಲ್ ನಲ್ಲಿ ಆ ಒಂದ್ ಮೂರ್ನಾಲ್ಕು ವರ್ಷದ ಹಿಂದೆ ಇನ್ನೂರ ಇಪ್ಪತ್ನಾಲ್ಕು ಹುದ್ದೆಗಳನ್ನ ಕಾಲ್ಫರ್ ಮಾಡಿದ್ರು. ಆ ಸಂದರ್ಭದಲ್ಲಿ ಈ ಸರೋಜಿನಿ ಮಹಿಷಿ ವರದಿಯನ್ನ ಜಾರಿ ಮಾಡಬೇಕಾದಂತ ಎಂ ಆರ್ ಪಿ ಎಲ್ ಅವರು ಅದು ಯಾವುದನ್ನು ಕೂಡ ಗಣನೆಗೆ ತೆಗೆದುಕೊಳ್ಳದೆ ಹೊರ ರಾಜ್ಯದವರಿಗೆ ಹೆಚ್ಚಿನ ಪಾಲಾಯಿತು. ಇನ್ನೂರ ಇಪ್ಪತ್ನಾಲ್ಕು ಉದ್ಯೋಗದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಸಿಕ್ಕಿ, ಕರಾವಳಿ ಜಿಲ್ಲೆಗಳಿಗೆ ಸಿಕ್ಕಿರ್ತಕ್ಕಂಥದ್ದು ಕೇವಲ ಹನ್ನೆರಡು. ಅದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಸಿಕ್ಕಿರ್ತಕ್ಕಂಥದ್ದು, ಆ ಕರ್ನಾಟಕಕ್ಕೆ ಸಿಕ್ಕಿರ್ತಕ್ಕಂಥದ್ದು ಹನ್ನೆರಡು. ಅದರಲ್ಲಿ ಕರಾವಳಿ ಭಾಗದ ಉತ್ತರ ಉಡುಪಿ ಮತ್ತು ದಕ್ಷಿಣ ಕನ್ನಡ ಸಿಕ್ಕಿರ್ತಕ್ಕಂಥದ್ದು ಕೇವಲ ಐದು ಉದ್ಯೋಗ ಮಾತ್ರ. ಈ ರೀತಿಯ ಒಂದು ಅನ್ಯಾಯ ಆದಾಗಲೂ ಕೂಡ ಯಾರು ಮಾತಾಡುದಿಲ್ಲ. ಇಲ್ಲಿ ನೋಡಿ, ಯುವಜನರ ಉದ್ಯೋಗದ ಬಗ್ಗೆ ಮಾತಾಡುದಿಲ್ಲ. ಇವು ಜನರನ್ನ ಬೇರೆ ಬೇರೆ ರೀತಿಯಲ್ಲಿ ಡೈವರ್ಟ್ ಮಾಡ್ಲಿಕ್ಕೆ ನೋಡ್ತಾರೆ. ನೋಡಿ, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನ ಬದಲಾಯಿಸಲಿಕ್ಕೆ ಬಹಳಷ್ಟು ಉತ್ಸಾಹವನ್ನ ಪಡ್ತಾರೆ. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಅಸ್ಮಿತೆ ಆಗಿರ್ತಕ್ಕಂಥ ಇಲ್ಲಿನ ಬ್ಯಾಂಕು ಉತ್ತರ ಭಾರತದ ಬ್ಯಾಂಕ್ನ ಜೊತೆಯಲ್ಲಿ ವಿಲೀನ ಆದಾಗ ಯಾರು ಮಾತು ಧ್ವನಿ ಎತ್ತುವುದಿಲ್ಲ. ಇಲ್ಲಿನ ಹಾರ್ಬರ್, ಇಲ್ಲಿನ ಏರ್ಪೋರ್ಟ್ ಅದಾನಿಗೆ ಕೊಡುವಂತ ಸಂದರ್ಭದಲ್ಲಿ ಯಾರು ಮಾತಾಡುದಿಲ್ಲ. ಈ ರೀತಿಯ ಈ ಇಲ್ಲಿನ ರಿಫೈನರಿ ಕಂಪನಿಗಳಲ್ಲಿ ಈ ತುಳುನಾಡಿನ ಯುವಜನರಿಗೆ ಅನ್ಯಾಯ ಆದಾಗ ಯಾರು ಮಾತಾಡುದಿಲ್ಲ. ಇವತ್ತು ಯುವಜನರ ಮನಸ್ಸಲ್ಲಿ ಅವರಿಗೆ ಸಂಬಂಧಪಡಂತ ವಿಚಾರವನ್ನ ಇಳಿಸಿ ಇವತ್ತು ಚರ್ಚೆಗೆ ಒಡ್ಡುವಂತದ್ದು ಮತ್ತು ಅವರನ್ನ ಬೀದಿಗಿಳಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇವತ್ತು ಈ ಜಿಲ್ಲೆಯಲ್ಲಿರ್ತಕ್ಕಂಥ ಆ ಕೈಗಾರಿಕೆ ಅಭಿವೃದ್ಧಿ ಆಗುವಂತ ಜೊತೆಯಲ್ಲಿ ಇಲ್ಲಿನ ಕೃಷಿಯ ಮೂಲ ಕೃಷಿಯಾಗಿರ್ತಕ್ಕಂಥ ತೆಂಗು, ಕಂಗು ಮತ್ತು ಆ ರಬ್ಬರ್ ಕೃಷಿಯನ್ನ ಯಾವ ರೀತಿಯಲ್ಲಿ ಅದಕ್ಕೆ ಆ ಯುವಜನರಿಗೆ ಪ್ರೋತ್ಸಾಹ ಕೊಡುವಂತ ನಿಟ್ಟಿನಲ್ಲಿ ಮಾಡಬಹುದು, ಇಲ್ಲಿನ ಮೀನುಗಾರಿಕೆಯನ್ನ ಯಾವ ರೀತಿಯಲ್ಲಿ ಆ ಅಭಿವೃದ್ಧಿ ಪಡಿಸಲಿಕ್ಕೆ ಯುವಜನರಿಗೆ ಅವಕಾಶಗಳನ್ನ ಮಾಡಬಹುದು, ಪ್ರವಾಸೋದ್ಯಮವನ್ನ ಯಾವ ರೀತಿಯಲ್ಲಿ ಬೆಳೆಸಬಹುದು ಅನ್ನುವಂತ ಬಗ್ಗೆ ಇವತ್ತು ಯುವಜನರಿಗೆ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಸಹಕಾರ ನೀಡದಿರ್ತಕ್ಕಂಥದ್ದು ಬಹಳ ಆ ಈ ಖೇದಕರವಾಗಿರ್ತಕ್ಕಂಥ ಮತ್ತು ದುರದೃಷ್ಟಕರವಾಗಿರುವಂತಹ ವಿಚಾರ. ಇವತ್ತು ಈ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಂದು ಯುವಜನರಿಗೆ ಅವರ ಬದುಕು ಒಳ್ಳೇದಾಗಬೇಕು, ಅವರ ನೈಜ ಸಮಸ್ಯೆಗಳೇನಿದೆ ಅವು ಚರ್ಚೆಗಳಿಗೆ ಬರಬೇಕು. ಬಂದಾಗ ಇವತ್ತು ಈ ಜಿಲ್ಲೆಯ ಒಂದು ಪ್ರಕ್ಷುಬ್ಧತೆಯ ವಾತಾವರಣ ಏನಿದೆ ಅದರಿಂದ ಹೊರಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಮಂಗಳೂರು ಯಾವ ರೀತಿಯಲ್ಲಿದೆ ಅಂತ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾರೆ, ಡೆಡ್ಲಿ ಸಿಟಿ ಆಗಿದೆ ಅಂತ. ಮಂಗಳೂರು ನಗರ ಆರು ಗಂಟೆ ಏಳು ಗಂಟೆ ನಂತರ ಸಂಪೂರ್ಣವಾಗಿ ಕರ್ಫ್ಯೂ ಹಾಕಿದ ರೀತಿಯಲ್ಲಿದೆ. ಯಾಕೆ ಆ ರೀತಿಯ ಪರಿಸ್ಥಿತಿಯಿಂದ ಹೊರ ಬರ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ? ಯಾಕೆ ಇಲ್ಲಿನ ಯುವಜನರು ಈ ರೀತಿಯ ಪ್ರಕ್ಷುಬ್ಧತೆಯಿಂದ ಆಚೆ ಬರ್ಬೇಕಂತ ಇಲ್ಲಿ? ಹಾ ಓಕೆ. ಒಟ್ಟು ನಮ್ದು ಈ ಒಂದು ಕಾರ್ಯಕ್ರಮ ಆ ಮೂರು ದಿವಸಗಳ ಕಾಲ ನಮ್ಮ ಜಾಥಾ ಇಡೀ ಜಿಲ್ಲಾದ್ಯಂತ ಸಂಚಾರ ಮಾಡಿದ್ರೆ ನಾವು ಅಲ್ಲಿ ನಮ್ಮ ಕರಪತ್ರದಲ್ಲಿ ಕೊಟ್ಟಿದ್ದೇವೆ, ಯುವಜನರ ವೇರ್ is my job ಅನ್ನುವಂಥದ್ದು, ಉದ್ಯೋಗ ಎಲ್ಲಿದೆ ಅನ್ನುವಂಥ ಜಾಥಾ ನಮ್ದು ವಾಹನ ಜಾಥಾ. ಅದರ ಜೊತೆಯಲ್ಲಿ ಬೀದಿ ನಾಟಕ ಇರ್ತದೆ, ಹಾಡುಗಳನ್ನ ಹಾಡ್ತಾರೆ. ಉದ್ಯೋಗಕ್ಕೆ ಆ ಹಕ್ಕಿನ ಸಂಬಂಧಪಟ್ಟು ನಮ್ಮ ಬೇಡಿಕೆಗಳನ್ನ ಆ ಚರ್ಚೆ ಮಾಡುವಂತ ರೀತಿಯಲ್ಲಿ ನಮ್ಮ ಮಾತುಗಳಿರ್ತದೆ ಮತ್ತು ಉದ್ಯೋಗವನ್ನ ಸೃಷ್ಟಿ ಮಾಡತಕ್ಕಂಥ ಮತ್ತು ಉದ್ಯೋಗ ನಿರುದ್ಯೋಗಿಕ ಸಮಸ್ಯೆಗಳಿಗೆ ಕಾರಣವಾಗಿರ್ತಕ್ಕಂಥ ಅಂಶಗಳನ್ನ ಇಟ್ಟುಕೊಂಡು ನಾವು ಬೀದಿ ನಾಟಕವನ್ನ ಮಾಡ್ತಾ ಇದ್ದೇವೆ. ಮತ್ತು ಅದರ ಜೊತೆಯಲ್ಲಿ ಸುಮಾರು ಬೆಳ್ತಂಗಡಿಯಿಂದ ಸೆಪ್ಟೆಂಬರ್ ಏಳನೇ ತಾರೀಕು ಬೆಳಿಗ್ಗೆ ಒಂಬತ್ತುವರೆಗೆ ಬೆಳ್ತಂಗಡಿಯ ಪೇಟೆಯಿಂದ ಈ ಒಂದು ಜಾಥಾ ಆರಂಭ ಆಗ್ತದೆ. ಅಲ್ಲಿಂದ ಇಡೀ ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಸಂಚಾರ ಮಾಡ್ತದೆ. ಆ ಪುತ್ತೂರಿಗೆ ಸೆಪ್ಟೆಂಬರ್ ಏಳನೇ ತಾರೀಕು ಮಧ್ಯಾಹ್ನ ಪುತ್ತೂರು ಆ ಪೇಟೆಯಲ್ಲಿ ಕೂಡ ಆ ಜಾಥಾ ಬಂದು ಬೀದಿ ನಾಟಕ ಪ್ರದರ್ಶನ ಕೂಡ ಆಗ್ಲಿಕ್ಕಿದೆ. ಅದರ ಜೊತೆಯಲ್ಲಿ ಈ ಜಾಥಾ ಸೆಪ್ಟೆಂಬರ್ ಒಂಬತ್ತರಂದು ಮಂಗಳೂರಿನ ನಗರಕ್ಕೆ ಆಗಮಿಸಿದ ಅಲ್ಲಿ ಮಂಗಳೂರು ನಗರದ ಅಂಬೇಡ್ಕರ್ ವೃತ್ತದಿಂದ ಮಿನಿ ವಿಧಾನಸೌಧವರೆಗೆ ಬೃಹತ್ತಾದಂತಹ ಯುವಜನರ ರ್ಯಾಲಿ ನಡೆದು ಅಲ್ಲಿ ಈ ಜಾಥಾ ಸಮಾರೋಪ ಆಗ್ಲಿಕ್ಕಿದೆ. ಈ ಜಾಥಾವನ್ನ
ಹೇಳುತ್ತಾ
ಆ ಅಲ್ಲಿಂದ ಉಪ್ಪಿನಂಗಡಿ ಬರ್ತದೆ.
ಅಲ್ಲಿಂದ ಉಪ್ಪಿನಂಗಡಿ,
ಉಪ್ಪಿನಂಗಡಿಯಿಂದ ಪುತ್ತೂರು, ಪುತ್ತೂರಿನಿಂದ B C road, B C ರೋಡಿಂದ ಫರಂಗಿಪೇಟೆ, ಫರಂಗಿಪೇಟೆಯಿಂದ ಅದು ಮಂಗಳೂರು ತಾಲೂಕನ್ನ ಪ್ರವೇಶ ಮಾಡ್ತದೆ.
ಸೆಕೆಂಡ್.
ಎರಡನೇ ಇಲ್ಲ, ಒಂದು ಒಂದು ದಿನದ ಕಾರ್ಯಕ್ರಮ ಅಷ್ಟು.
ಕಡಬ ಸುಳ್ಯವನ್ನು ನಮ್ಗೆ ಕವರ್ ಮಾಡ್ಲಿಕ್ಕೆ ಆಗ್ತದೆ.
ಕಡಬ ಕವರ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಅಂದ್ರೆ ಈಗ ಏಳು ತಾರೀಕು, ಹೌದೇ ಹೇಳ್ತೇನೆ.
ಎಂಟನೇ ತಾರೀಕು ಬೆಳಿಗ್ಗೆ ಆ, ಆ, ಮಂಗಳೂರಿನ ವಾಮಂಜೂರಿಂದ ಆರಂಭ ಆಗ್ತದೆ. ಅಲ್ಲಿಂದ ಗುರುಪುರ ಕೈಕಂಬ, ಅಲ್ಲಿಂದ ಮೂಡಬಿದಿರೆ ತಾಲೂಕಿಗೆ ಹೋಗ್ತೇವೆ. ಮೂಡಬಿದಿರೆಯಿಂದ ಮುಲ್ಕಿ, ಮುಲ್ಕಿಯಿಂದ ಸುರತ್ಕಲ್ಗೆ ಬರ್ತದೆ ಮೂರನೇ ದಿನ. ಆ ಎರಡನೇ ದಿನ. ಮೂರನೇ ದಿನ ಆ, ಉಲ್ ಆ, ಮುಡಿಪುಯಿಂದ ಆರಂಭ ಆಗಿ ಮುಡಿಪು, ಆ, ನಂತರ ದೇರ್ಲಕಟ್ಟೆ, ಆ, ನಂತರ ಉಳ್ಳಾಲ ಅಬ್ಬಕ್ಕ ಸರ್ಕಲ್ ಆಗಿ ತೊಕ್ಕೊಟ್ಟು, ನಂತರ ಆ ಮಂಗಳೂರಿನ ಆ ಜ್ಯೋತಿಗೆ ಹೋಗಿ ಆ ನ- ಸಮಾರೋಪ ಕಾರ್ಯಕ್ರಮ ಆಗ್ಲಿಕ್ಕೆ.
ಇದರೊಂದು ಉದ್ಘಾಟನೆಯನ್ನ ಖ್ಯಾತ ರಂಗಕರ್ಮಿ ನಮ್ಮ ಸತೀಶ್ ಶೆಟ್ಟಿ ಹಿರಿಯಡ್ಕ ಅವರು ಉದ್ಘಾಟನೆ ಮಾಡ್ಲಿಕ್ಕಿದ್ದಾರೆ. ಆ ಬೆಳ್ತಂಗಡಿಯಲ್ಲಿ ಡಿವೈಎಫ್ಐ ನ ರಾಜ್ಯ ಅಧ್ಯಕ್ಷರು ಲವಿತ್ರ ವಸ್ತಾದ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಆ ಮತ್ತೆ ಅಲ್ಲಿಂದ ನಾವು ಉಪ್ಪಿನಂಗಡಿ ಬರುವಾಗ ಎಲ್ಲ ಜಾಗಗಳಲ್ಲಿ ನಮ್ಗೆ ಯಾರು ಬರಹಗಾರರು, ಬುದ್ಧಿಜೀವಿಗಳು ಮತ್ತು ಉಪನ್ಯಾಸಕರು ಈ ರೀತಿಯ ನಿಟ್ಟಿನಲ್ಲಿ ಒಂದು ಆ, ವಿಚಾರವಾದಿಗಳು ನಮ್ಮ ಜಾಥದ ಜೊತೆ ಭಾಗವಹಿಸಲಿದ್ದಾರೆ. ಅದರಲ್ಲಿ ಡಾಕ್ಟರ್ ಗಣನಾಥ್ ಶೆಟ್ಟಿ ಎಕ್ಕಾರು ಸುರತ್ಕಲ್ನಲ್ಲಿ ಸೇರ್ಕೊಳ್ಳಿದ್ದಾರೆ. ಅದೇ ರೀತಿ ಬಿ ಸಿ ರೋಡ್ ಅಲ್ಲಿ ಆ ಓಸ್ವಾಲ್ಡ್ ಡಿಸೋಜಾ ರೈತ ಸಂಘದ ಮುಖಂಡರು ಅವರು ಜೊತೆಯಾಗಲಿದ್ದಾರೆ. ಮತ್ತು ಸಮಾರೋಪದಲ್ಲಿ ಕೊನೆಯ ದಿನ ಸಮಾರೋಪವು ನಮ್ಮ ಜ್ಯೋತಿ ವೃತ್ತದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಿಂದ ಕ್ಲಾಕ್ ಟವರ್ ವರೆಗೆ ಯುವಜನರ ಸಾವಿರಾರು ಯುವಜನರ ಯುವಜನ ರ್ಯಾಲಿ ಮೆರವಣಿಗೆ ನಡೆಯಲಿಕ್ಕಿದೆ. ಸಮಾರೋಪವನ್ನ ಡಿವೈಎಫ್ಐ ನ ಆಲ್ ಇಂಡಿಯಾ ಕಮಿಟಿ ಮುಖಂಡರು ಮತ್ತು ಕೇರಳದ ಶಾಸಕರು ವಿಜಿನ್ ಎಂ ಅವರು ಉದ್ಘಾಟನೆ ಮಾಡ್ಲಿಕ್ಕಿದ್ದಾರೆ ಸಮಾರೋಪ ಭಾಷಣವನ್ನ. ಅದರ ಜೊತೆ ಆ ಖ್ಯಾತ ಬರಹಗಾರರು ವಿಮರ್ಶಾವಾದಿಯಾದಂತ ಆ ಫಣಿರಾಜ್, ಪ್ರೊಫೆಸರ್ ಕೆ ಫಣಿರಾಜ್ ಅವರು ಭಾಗವಹಿಸಲಿದ್ದಾರೆ. ಮತ್ತು ಡಿವೈಎಫ್ಐ ನ ರಾಜ್ಯ ಕಾರ್ಯದರ್ಶಿಯಾದಂತ ಬಸವರಾಜ್ ಪೂಜಾರ್ ಅವರು ಕೂಡ ಈ ಒಂದು ಜಾಥಾದ ಸಮಾರೋಪ ಭಾಷಣವನ್ನ ಮಾಡ್ಲಿಕ್ಕಿದ್ದಾರೆ. ಒಟ್ಟು ಈ ಜಾಥದ ಸ್ವರೂಪ ಏನಂದ್ರೆ, ನಾವು ಈ ಜಿಲ್ಲೆಯಲ್ಲಿ ಲಕ್ಷಾಂತರ ಹುದ್ದೆಗಳು ಸರ್ಕಾರದ ಇಲಾಖೆಗಳಲ್ಲಿ ಖಾಲಿ ಬಿದ್ದಿದೆ. ಈಗಾಗಲೇ ನಾವು ಡಿವೈಎಫ್ಐ ಇಂದ ಮಾಹಿತಿ ಹಕ್ಕಲ್ಲೂ ಪಡ್ಕೊಂಡಿದ್ದೀವಿ. ಪ್ರಾಥಮಿಕ ನಾವು ಒಂದು ಉದಾಹರಣೆಗೆ ಹೇಳುವುದಾದ್ರೆ, ಶಿಕ್ಷಕರ ಹುದ್ದೆಗಳನ್ನ ನಾವು ಜಸ್ಟ್ ತೆಗೆದು ನೋಡುವಾಗ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಐನೂರ ಮೂವತ್ತ ನಾಲ್ಕು ಶಿಕ್ಷಕರ ಹುದ್ದೆ ಖಾಲಿ ಬಿದ್ದಿದೆ ನಮ್ಮ ಜಿಲ್ಲೆಯಲ್ಲಿ. ಅದು ಕೂಡ ಈಗ ಅತಿಥಿ ಶಿಕ್ಷಕರ ನೇಮಕವನ್ನ ಮಾಡ್ತಾ ಇದ್ದಾರೆ. ಅದು ಕೂಡ ಎರಡೂವರೆ ಸಾವಿರದಷ್ಟು ಅತಿಥಿ ಶಿಕ್ಷಕರಿದ್ದಾರೆ. ಅಂದ್ರೆ ಅವರನ್ನ ಪರ್ಮನೆಂಟ್ ಮಾಡುವ ಬದಲು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಕೂಡ ವರ್ಷ ಪೂರ್ತಿ ಅವರಿಗೆ ಸಂಬಳ ಇಲ್ಲ. ಅವರಿಗೆ ಕೊಡುವಂತದ್ದು ಹದ್ನಾಲ್ಕು ಸಾವಿರ ಸಂಬಳ. ಮತ್ತೆ ನಮ್ಮ ಜಿಲ್ಲೆಯ ಆರೋಗ್ಯ ಕ್ಷೇತ್ರದ ಬಗ್ಗೆ, ಯಾಕೆಂದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಅವರೇ ಆರೋಗ್ಯ ಮಂತ್ರಿ, ಆರೋಗ್ಯದ ಒಂದು ಪರಿಸ್ಥಿತಿಯನ್ನ ನಾವು ಜಸ್ಟ್ ನಿಮ್ಗೆ ಹೇಳ್ತೀನಿ. ಯಾಕೆಂದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂಕಿ ಅಂಶ ಇಲಾಖೆ ಕೊಟ್ಟಿರುವಂತಹ ಲೆಕ್ಕದ ಪ್ರಕಾರ ಐನೂರ ನಲ್ವತ್ತು ಸರಕಾರಿ ಆಸ್ಪತ್ರೆಗಳಿದೆ. ಅದು ತಾಲೂಕಾ ಪ್ರೈಮರಿ ಹೆಲ್ತ್ ಸೆಂಟರ್ ಇಂದ ಹಿಡಿದು ಜಿಲ್ಲಾಸ್ಪತ್ರೆಯವರೆಗೆ, ಅಂದ್ರೆ ಐನೂರ ನಲ್ವತ್ತು ಆಸ್ಪತ್ರೆ. ಅದರಲ್ಲಿ ವೈದ್ಯರು, ಸರ್ಕಾರಿ ವೈದ್ಯರೆಷ್ಟಿದ್ದಾರೆ ಅಂತ ನೋಡುವಾಗ ಕೇವಲ ನೂರ ನಲ್ವತ್ತೊಂದು ವೈದ್ಯರು ಮಾತ್ರ ಇರುವುದು. ಕನಿಷ್ಠ ಒಂದೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಬ್ಬರು ಫಿಸಿಷಿಯನ್, ಆನಂತರ ಒಂದಷ್ಟು ಎಕ್ಸ್ಪರ್ಟ್ನವರು ಇರಬೇಕಾದ ವೈದ್ಯರು ನಮ್ಮ ಜಿಲ್ಲೆಯಲ್ಲಿ ಇರುವುದು ಕೇವಲ ನೂರ ನಲವತ್ತು. ಅಂದ್ರೆ ಎಷ್ಟು ಅಗಾಧವಾದ ವ್ಯತ್ಯಾಸ. ಹಾಗಾದ್ರೆ ಇಲ್ಲಿ ನೋಡಿ, ನಮ್ಮ ಪುತ್ತೂರಲ್ಲಿ ಮೆಡಿಕಲ್ ಕಾಲೇಜ್ ಬರ್ಬೇಕಂತ ಘೋಷಣೆ ಆಗಿದೆ. ಆದ್ರೆ ಪುತ್ತೂರಲ್ಲೇ ಬಹುತೇಕ ಹುದ್ದೆಗಳು ಖಾಲಿ ಬಿದ್ದಿದೆ. ಇನ್ನು ವೈದ್ಯರು ಪ್ರತಿ ವರ್ಷ ಆಯುಷ್, ಎಂ ಬಿ ಬಿ ಎಸ್ ಮತ್ತೆ ಎಂ ಡಿ ಎಲ್ಲ ಮಾಡಿ ಹೊರಗೆ ಬರುವಂತ ಸರ್ಟಿಫಿಕೇಟ್ ಪಡೆದು ವೈದ್ಯರಾಗಿ ಬರುವಂತ ವೈದ್ಯರೆಷ್ಟು ಅಂತ ಕೇಳಿದ್ರೆ ಹನ್ನೆರಡು ಸಾವಿರದಷ್ಟು ವೈದ್ಯರು ಇವತ್ತು ಸರ್ಟಿಫಿಕೇಟ್ ಪಡೆದು ಹೊರ ಬರ್ತಾ ಇದ್ದಾರೆ. ಹಾಗಾದ್ರೆ ವೈದ್ಯರಿಗೂ ಕೂಡ ಇನ್ನು ಫ್ಯೂಚರ್ ಅಲ್ಲಿ ನಿರುದ್ಯೋಗಿಗಳಾಗುವಂತ ಒಂದು ಅಪಾಯಕಾರಿ ಬೆಳವಣಿಗೆ ನಾವು ಕಾಣ್ತಾ ಇದ್ದೇವೆ. ಮತ್ತೆ ಮೊನ್ನೆ ಅಧಿವೇಶನ ಆಯ್ತು, ಸೆಷನ್ ಅಲ್ಲಿ ಆ ಉಪಮುಖ್ಯಮಂತ್ರಿ ಒಂದು ಮಾತನ್ನು ಹೇಳಿದ್ರು, ಕರಾವಳಿಗೆ ಪ್ರವಾಸೋದ್ಯಮಕ್ಕೋಸ್ಕರ ಪ್ರತ್ಯೇಕ ಒಂದು ನೀತಿಯನ್ನ ಮಾಡ್ತೀವಿ ಮತ್ತೆ ಉದ್ಯೋಗವನ್ನ ಸೃಷ್ಟಿ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಅದಕ್ಕೊಂದು ಪ್ರತ್ಯೇಕವಾದ ಮೀಟಿಂಗ್ ಸಭೆಯನ್ನ ಈ ಜಿಲ್ಲೆಯಲ್ಲೂ ಕೂಡ ಮಾಡ್ತೀವಿ ಅಂತ ಹೇಳಿದ್ರು. ಅದು ಯಾವ ರೀತಿಯ ಒಂದು ಅಭಿವೃದ್ಧಿ ಅಂತ ನಮಗೂ ಕೂಡ ಸಾಮಾನ್ಯ ಯುವಜನರಿಗೂ ಕೂಡ ನಾವು ಕುತೂಹಲ ಇದ್ದೀವಿ. ಯಾಕೆಂದ್ರೆ ನಮ್ಮನ್ನು ಕೂಡ ಒಳಗೊಂಡಂತೆ ಆ ಸಭೆಯನ್ನ ಮಾಡಬೇಕು. ಕೇವಲ ಶ್ರೀಮಂತರನ್ನ ಅಥವಾ ಕಾರ್ಪೊರೇಟ್ ಅಥವಾ ಮತ್ತೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಡಿಯಲ್ಲೇ ಮಾಡಿದ್ರೆ ಮತ್ತೆ ಅದೇ ಅರೆ ಗುತ್ತಿಗೆ ಗುತ್ತಿಗೆ ಆಧಾರ ಕಾಂಟ್ರಾಕ್ಟ್ ಬೇಸ್ ಅಲ್ಲೇ ಕೆಲಸ ಆಗುತ್ತೆ ಹೊರತು ನಮ್ಗೆ ಒಂದು ಭದ್ರತೆಯ ಉದ್ಯೋಗ ಸಿಗುವಂತದ್ದು ಯಾವುದು ಸಿಗಲ್ಲ. ಇಲ್ಲದಿದ್ರೆ ಆ ಪ್ರವಾಸೋದ್ಯಮ ಅಂತ ಅಂದ್ರೆ ಏನು, ಇಲ್ಲಿ ಅರಣ್ಯ ಸಂಪತ್ತುಗಳನ್ನ ನಾಶ ಮಾಡಿ ರೆಸಾರ್ಟ್ ಗಳನ್ನ ಆ ಸೃಷ್ಟಿ ಮಾಡುವುದಾ, ಅಥವಾ ಇಲ್ಲಿ ಅರಣ್ಯ ಸಂಪತ್ತಿಗೆ ಆ ಏನು ತೊಂದರೆ ಆಗುವಂತ ಪರಿಸರ ಮಾಲಿನ್ಯ ಆಗುವಂತ ಕೈಗಾರಿಕೆಗಳನ್ನ ತರುವುದಾ, ಈ ರೀತಿಯನ್ನ ಸ್ಪಷ್ಟ ಮಾಡಬೇಕು. ಅದಲ್ಲದೆ ಇದು ಉದ್ಯೋಗ ಸೃಷ್ಟಿ ಅಂತ ಹೇಳಿದ್ರೆ ಅದು ಉದ್ಯೋಗ ಆಗೋದಿಲ್ಲ. ಡಿವೈಎಫ್ಐ ಹೇಳುದು ಉದ್ಯೋಗ ಅಂದ್ರೆ ಭದ್ರತೆಯ ಉದ್ಯೋಗ ಕೊಡಬೇಕು. ಕೇವಲ ಪ್ರಧಾನಿ ಹೇಳಿದ ಹಾಗೆ ಪಕೋಡ ಮಾರೋದು ಕೂಡ ಉದ್ಯೋಗ ಅಂತ ಹೇಳಿದ್ರೆ ಡಿವೈಎಫ್ಐ ಅದು ಉದ್ಯೋಗ ಅಂತ ಆ ನಾವು ಹೇಳೋದಿಲ್ಲ. ಯಾಕೆಂದ್ರೆ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಉದ್ಯೋಗ ಅನ್ನೋದಕ್ಕೆ ಒಂದು ಡೆಫಿನೇಷನ್ ಇದೆ. ಅದನ್ನ ಆ ಆಧಾರದಲ್ಲಿ ನೋಡಿದ್ರೆ ಬಹುತೇಕ ನಮ್ಮ ದೇಶದಲ್ಲಿ ನೈಂಟಿ ಪರ್ಸೆಂಟ್ ಅಷ್ಟು ಉದ್ಯೋಗ ಅನ್ನೋದು ಆ ರೀತಿಯಲ್ಲಿ ಇಲ್ಲ. ಎಲ್ಲವೂ ಕೂಡ ಅಸಂಘಟಿತ ವಲಯದಲ್ಲಿ ಮತ್ತು ಗುತ್ತಿಗೆ ಆಧಾರದಲ್ಲಿ ಕಾಂಟ್ರಾಕ್ಟ್ ವಲಯದಲ್ಲೇ ಇದೆ. ಕೇವಲ ಭಾರತೀಯ state bank S B I ಬ್ಯಾಂಕಿನಲ್ಲಿ ಇಪ್ಪತ್ತೊಂದು ಶೇಕಡದಷ್ಟು ಕಾಂಟ್ರಾಕ್ಟ್ಗೆ ಈಗಾಗಲೇ ಒಪ್ಪಂದಕ್ಕೆ ಎಲ್ಲ ಮಾಡಿ ಆಗಿದೆ. ಕಾಂಟ್ರಾಕ್ಟ್ಗೆ ನೋಡ್ತಾ ಇದ್ದಾರೆ. ಯಾವುದು ಹೌಸ್ ಕೀಪಿಂಗ್ ಮತ್ತು ಪಿಯೋನ್ ಅಂತ ವರ್ಕ್ ಎಲ್ಲವೂ ಕೂಡ ಕಾಂಟ್ರಾಕ್ಟ್ ಬೇಸ್. ಎಲ್ಲಾ ಬ್ಯಾಂಕ್ಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಾರಂಭ ಆಗಿರುವ ಇಲ್ಲೇ ಹುಟ್ಟಿದಂತ ಬ್ಯಾಂಕ್ಗಳು ಕಾಂಟ್ರಾಕ್ಟ್ಗೆ ಇಳಿತಾ ಇದೆ. ಬ್ಯಾಂಕ್ಗಳು ನಾಶ ಆಗ್ತಾ ಇದೆ. ಇವತ್ತು ಆಸ್ಪತ್ರೆಗೆ ಹೋಗಿ ವೆನ್ಲಾಕ್ನಂತ ಆಸ್ಪತ್ರೆಗೆ ಹೋಗಿ ನಾವು ವೈದ್ಯರ ಹತ್ರ ನಮ್ಮ ಸಮಸ್ಯೆಯನ್ನು ಹೇಳ್ಬೇಕಾದ್ರೆ ಹಿಂದಿಯಲ್ಲಿ ಮಾತಾಡ್ಬೇಕು, ಅಥವಾ ಆ ಬ್ಯಾಂಕಿಗೆ ಹೋದ್ರೆ ಹಿಂದಿಯಲ್ಲಿ ಮಾತಾಡಬೇಕು. ಆದ್ರೆ ಇಲ್ಲಿಯ ಜನರಿಗೆ, ಸ್ಥಳೀಯರಿಗೆ ಉದ್ಯೋಗ ಕೊಡುವಂತ ಯಾವ ನಿಟ್ಟಿನಲ್ಲೂ ಕೂಡ ಉದ್ಯೋಗವನ್ನ ಸೃಷ್ಟಿ ಮಾಡ್ತಾ ಇಲ್ಲ. ನಮ್ಮ ಬಹುತೇಕ ಜಿಲ್ಲೆ ಯುವ ಜನರು ತಮ್ಮ ಯುವ ಯೌವನವನ್ನ ವಿದೇಶದಲ್ಲಿ ನಾಶ ಮಾಡ್ತಾ ಇದ್ದಾರೆ. ತಮ್ಮ ದುಡಿಮೆಗೋಸ್ಕರ ಅರಬ್ ಕಂಟ್ರಿಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಇಲ್ಲಿಗೆ ಹೊರ ರಾಜ್ಯದಿಂದ ಗುತ್ತಿಗೆ ಆಧಾರದಿಂದ ಆಧುನಿಕ ಜೀತ ಪದ್ಧತಿಯಲ್ಲಿ ಬಂದು ಇಲ್ಲಿ ದುಡಿತಾ ಇದ್ದಾರೆ. ಅವರು ಕೂಡ ಜುಜುಮಿ ಸಂಬಳಕ್ಕೆ ದುಡಿಸ್ತಾ ಇದ್ದಾರೆ.
ಆ ಕರ್ನಾಟಕ ರಾಜ್ಯದಲ್ಲಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ಉದ್ಯೋಗಗಳು ಖಾಲಿ ಬಿದ್ದಿದೆ ಈಗಾಗಲೇ ಮಂಜೂರಾದ, ಅದು ಕೂಡ ಮಂಜೂರಾಗಿರೋದು ಓಬಿರಾಯನ ಕಾಲದಲ್ಲಿ ಮೂವತ್ತೈದು ನಲವತ್ತು ವರ್ಷದ ಹಿಂದೆ. ಈಗಿನ ಜನಸಂಖ್ಯೆಗೆ ಅನುಗುಣವಾಗಿ ಮತ್ತು ಇಲ್ಲಿ ಈಗಿನ ವರ್ಕ್ ಪ್ರೆಷರ್ ಅನ್ನೆಲ್ಲ ನೋಡಿದ್ರೆ ಇನ್ನು ಕೂಡ ಬಹುತೇಕ ಒಂದು ಎರಡು ನಾಲ್ಕು ಪಟ್ಟು ಹೆಚ್ಚಳ ಆಗ್ಬೇಕಿತ್ತು, ಆದ್ರೆ ಆಗಿಲ್ಲ. ಮತ್ತೇನು, ಮತ್ತದೇ ಕಾಂಟ್ರಾಕ್ಟ್ ಬೇಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಇದನ್ನ ನಾವು ಡಿವೈಎಫ್ಐ ವಿರೋಧ ಮಾಡ್ತಾ ಇದ್ದೀವಿ. ಮತ್ತೆ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯ ಮಸೂದೆಯನ್ನ ತರಲಿಕ್ಕೆ ಕರೆದ ಕಳೆದ ಒಂದು ಸಂದರ್ಭದಲ್ಲಿ ಆ ಮಾನ್ಯ ಮುಖ್ಯಮಂತ್ರಿಗಳು ಅವರ ಟ್ವೀಟ್ ಅಲ್ಲಿ ಮಾಡಿದ್ರು, ಏನು ಮೀಸಲಾತಿ ಕೊಡ್ತೀವಿ, ಖಾಸಗಿ ಕ್ಷೇತ್ರದಲ್ಲೂ ಮೀಸಲಾತಿ ಕೊಡ್ತೀವಿ ಅಂತ ಟ್ವೀಟ್ ಮಾಡಿದ್ರು. ಏನು ಇಲ್ಲಿಯ ಬಯೋಕಾನ್ ನ ಕಂಪನಿಯ ಮುಖ್ಯಸ್ಥರು ಅದಕ್ಕೆ ವಿರೋಧ ಮಾಡಿ ಒಂದು ಹೇಳಿಕೆ ಅವರ ಟ್ವೀಟ್ ಮಾಡಿದ ನಂತರ ಸಿದ್ದರಾಮಯ್ಯರು ಅದನ್ನು ಏಕಾಏಕಿ ಡಿಲೀಟ್ ಮಾಡಿದ್ರು. ಆ ನಂತರ ಅದ ಮಸೂದೆಯನ್ನ ಜಾರಿ ಮಾಡ್ಲೇ ಇಲ್ಲ. ಈಗ ಮೊನ್ನೆ ಆದ ಅಧಿವೇಶನದಲ್ಲೂ ಯಾರು ಕೂಡ ಅದನ್ನ ಸ್ವರನೇ ಎತ್ತಿಲ್ಲ. ಅಂದ್ರೆ ಖಾಸಗಿ ರಂಗದಲ್ಲಿ ಮೀಸಲಾತಿ, ಈಗ ಒಳ ಮೀಸಲಾತಿ ಬಗ್ಗೆ ಚರ್ಚೆ ಆಗ್ತಾ ಇದೆ.